See, Sharana Jeevi, Antaranga Suddi, ಟೀಮ್ನ ಎಲ್ಲ ಮಾಡಿದಾಗ, but the pressures of real life, we do that in the universities. Whom do we invite? Millionaires, billionaires, CEOs. We tell them this is what you have to aspire. And then we hear this. How do you reconcile this?
ಇದು ಬಹಳ ಮಂದಿ ಬಹಳ ಮಂದಿ ಕೇಳುವ ಪ್ರಶ್ನೆ. ನಾನು ರಾಮಕೃಷ್ಣ ಪರಮಹಂಸರ ಒಂದು ಮಾತನ್ನು ಉತ್ತರ ಕೊಟ್ಟು ಅದೇ ನಿಮಗೂ ಉತ್ತರ ಅಂತ ನಾನು ಭಾವಿಸ್ತೇನೆ. ರಾಮಕೃಷ್ಣ ಪರಮಹಂಸರು ಒಂದು ಮಾತು ಹೇಳ್ತಾರೆ. ಒಬ್ಬ ಒಂದು ಕಂಬವನ್ನು ಗಟ್ಟಿಯಾಗಿ ಹಿಡ್ಕೊಂಡಿದ್ದಾನೆ. ಗಟ್ಟಿಯಾಗಿ ಕಂಬ ಹಿಡ್ಕೊಂಡು ನಂಗೆ ಕಂಬ ಅಡ್ಡ ಇದೆ, ಕಂಬ ಅಡ್ಡ ಇದೆ ಅಂತಾನೆ. ಹಿಡ್ಕೊಂಡದ್ದು ಅವನು ತಪ್ಪು, ಸ್ವಲ್ಪ ಈಚೆಗೆ ಬಂದ್ರೆ ಅವನಿಗೆ ಬರೋಕ್ಕಾಗತ್ತೆ ಅಂತ. ಇದು ಉತ್ತರ ಇದೆ ಅಂತ ನಾನು ಭಾವಿಸ್ತೇನೆ. ನಾವೇ ಹಿಡ್ಕೊಂಡಿರೋದು ಆ್ಯಕ್ಚುಲಿ, ಯಾವುದು ನಮ್ಗೆ ಅಡ್ಡಿ ಆಗಿಲ್ಲ. ಆಮೇಲೆ ಇಲ್ಲಿ ಯಾವ ನಡೆ ಕೂಡ ನಮ್ಗೆ ಅಡ್ಡಿ ಅಲ್ಲ. ನಾನು ಇವತ್ತು ಬೆಳಿಗ್ಗೆ ಕೂಡ ಇದೇ ಪ್ರಶ್ನೆಗೆ ಪುರಂದರದಾಸರದೊಂದು ಹಾಡು ಇದೆ. ನಾವು ಯಾವುದನ್ನು ಅಧ್ಯಾತ್ಮ ಅಲ್ಲ, ತೀರ ವೈಯಕ್ತಿಕ ದೈಹಿಕ ಜೀವನ ಅಂತ ಭಾವಿಸಿ ಅದನ್ನು ಬೇರೆ ಇದನ್ನು ಬೇರೆ ಮಾಡ್ತೇವೆ. ಆ್ಯಕ್ಚುಲಿ ಹಾಗೆ ಎರಡು ವಿಭಾಗವೇ ಇಲ್ಲ. ನನಗೆ ಒಂದು ಬಹಳ ಮುಖ್ಯವಾಗಿ ಕಂಡದ್ದು, ನಾವು ಯಾವಾಗ ವಿಭಾಗ ಮಾಡ್ತೇವೆ ಆಗ ನಾವು ದೇವರನ್ನು ಮತ್ತು ಜೀವನವನ್ನು ಬೇರೆ ಬೇರೆ ಮಾಡಿ ನಾವೇ ದೂರ ಹಾಕೋದು. ವಾಸ್ತವಕ್ಕೆ ಇಲ್ಲಿರುವ ಪ್ರತಿ ನಡೆ ಅವನೇ ಅಲ್ವಾ? ಹಾಗೆ ನೋಡುವುದಕ್ಕೆ ಬಹಳ ಪೂರಕವಾದ ಹಾಡು, ರತಿ ಸುಖದಲ್ಲಿ ಓಲಾಡುತ್ತಲೇ ಒಮ್ಮೆ ಕೃಷ್ಣ ಎನ್ನಬಾರದೆ, ಮಗುವನ್ನು ಮುದ್ದಿಸುತ್ತಲೇ ಒಮ್ಮೆ ಕೃಷ್ಣ ಎನ್ನಬಾರದೆ. ಈ ಮಾತನ್ನು ಕೇಳಿದ್ರೇನೆ ನಮ್ಗೆ ಗೊತ್ತಾಗುತ್ತೆ, ನೀನು ಏನು ಮಾಡುತ್ತಿ ಮುಖ್ಯವಲ್ಲ, ಯಾವ ಭಾವದಿಂದ ಮಾಡುತ್ತಿ ಮುಖ್ಯ. ಅಭಿನವ ಗುಪ್ತ ಅಂತ 9ನೇ ಶತಮಾನದ ಕೊನೆ 10ನೇ ಶತಮಾನದ ಆರಂಭದಲ್ಲಿ ಒಬ್ಬ ಶೈವ ತಾಂತ್ರಿಕ ಇದ್ದ. ಅಭಿನವ ಗುಪ್ತ ತಾನು ತನ್ನ ದಾರಿ ನಡೀತಾ ಹೋಗ್ತಿರುವಾಗ ಒಬ್ಬ ದರೋಡೆಕೋರ ಅವನಿರುವ ಕುಟೀರಕ್ಕೆ ಬರ್ತಾನೆ. ಕುಟೀರದಲ್ಲಿ ಏನನ್ನೆಲ್ಲ ಹುಡುಕಿದ್ರು ಅವನಿಗೇನು ಸಿಗೋದಿಲ್ಲ. ಪಾಪ ಅಭಿನವ ಗುಪ್ತ ನೋಡ್ತಾನೆ ಇವನಿಗೇನು ಸಿಗ್ಲಿಲ್ಲ ಅಂತ. ತನ್ನ ಬೈರಾಸದಲ್ಲಿ ಕಟ್ಟಿಕೊಂಡಿದ್ದ ಒಂದು 4 ಕಾಸನ್ನು ತೆಗೆದು ಕೊಡ್ತಾನೆ. ಇವನಿಗೆ ಆಶ್ಚರ್ಯ ಆಗತ್ತೆ, ತನ್ನ ಸೊಂಟದಲ್ಲಿ ತನ್ನ ಅವಶ್ಯಕತೆಗಾಗಿ ಇಟ್ಟುಕೊಂಡ 4 ಕಾಸು ಬಿಟ್ರೆ ಇಡೀ ಮನೇಲಿ ಏನೂ ಇಲ್ಲ, ಇದನ್ನೇ ನನಗೆ ಕೊಡ್ತಾನೆ ಅಂದ್ರೆ ಇವನ ಹತ್ರ ಇನ್ನೇನೋ ದೊಡ್ಡದಿದೆ ಅಂತ. ಆಗ ಅವನೇನ್ ಮಾಡ್ತಾನೆ ಅಂದ್ರೆ ಕಾಲ್ ಮುಗಿದು ಕೇಳ್ಕೊಳ್ತಾನೆ, ಈ ದರೋಡೆ ಮಾಡುವಾಗೆಲ್ಲ ದಿನಾ ಪ್ರಾರ್ಥನೆ ಮಾಡ್ತಿದ್ದೇನೆ, ನನ್ನನ್ನೊಮ್ಮೆ ಬಿಡಿಸು ಅಂತ, ನಾನು ಇವತ್ತು ನಿನ್ನ ನಂಬಿದ್ದೇನೆ, ನನ್ನ ನೀನೇ ಬಿಡಿಸು ಅಂತ. ಅಭಿನವಗುಪ್ತನ ಶಿಷ್ಯನಾದ ಅಂತ ಮಾತು ಬರುತ್ತೆ ಆ ದರೋಡೆಕೋರ. ಯಾಕೆ ಶಿಷ್ಯನಾದ ಅಂತ ಒಂದು ಹಿನ್ನೆಲೆ ಹೇಳ್ತಾರೆ. ಅವನು ಪ್ರತಿದಿನ ದರೋಡೆ ಮಾಡಿದಾಗ ಅದು 3-4 ದಿನಕ್ಕೆ ಬರ್ತಿತ್ತಂತೆ ಖರ್ಚಿಗೆ. 5ನೇ ದಿವಸ ಮತ್ತೆ ದರೋಡೆಗೆ ಹೋಗ್ಬೇಕು. ಅವನು ಪ್ರತಿ ದಿವಸ ದೇವ್ರ ಮುಂದೆ ಹೇಳ್ತಿದ್ದಂತೆ, ಯಾವಾಗ ಇದನ್ನು ನಿಲ್ಲಿಸ್ತಿಪ್ಪ, ನಾನು ದರೋಡೆ ಮಾಡುವುದೇ ಕಾಯಂ ಆದ್ರೆ ನನಗೆ ಯಾವಾಗ ಮುಕ್ತಿ, ತಂದದ್ದು ಎಷ್ಟು ದಿವಸ ಉಳೀತದೆ, ನಂಗೊಂದು ಕಾಯಂ ಶಾಶ್ವತ ಸಂಪತ್ತು ತೋರಿಸು.
ನನ್ನ ಈ ಕೆಲಸ ಒಂದು ದಿನ ಮುಕ್ತಾಯವಾಗಿ ನನಗೆ ಇನ್ನೊಮ್ಮೆ ಸಂಪತ್ತಿಗಾಗಿ ನಾನು ಹುಡುಕಾಡದಂತಹ ಸಂಪತ್ತು ತೋರಿಸು ಅಂತ ನಿತ್ಯ ಪ್ರಾರ್ಥಿಸ್ತಿದ್ದ ಅರ್ಜು ಉಂಟಲ್ಲ, ಅವನು ದರೋಡೆಕೋರನಾದರೂ ಅಭಿನವ ಗುಪ್ತನ ಹತ್ರ ತಂದಿತು ಅಂತ ಕಥೆ. ನಾವು ಮಾಡುವ ಕ್ರಿಯೆ ಇಂಟೆನ್ಸ್ ಆಗಿ ಅದು ಅವನಿಗೆ. ನಾನೀಗ ಬಹಳ ಕೆಟ್ಟ ಉದಾಹರಣೆ ಅಂತ ನಿಮ್ಗೆ ಅನಿಸ್ಬಹುದು. ಒಬ್ಬ ದೇವದಾಸಿಯನ್ನು ನನ್ನ ಗುರುಗಳು ನನಗೆ ಪರಿಚಯ ಮಾಡಿದ್ರು. ನನ್ನ ಗುರುಗಳು ಸತ್ಯಕಾಮರು, ಉತ್ತರ ಕರ್ನಾಟಕದ ಜನರಿಗೆ ಗೊತ್ತಿದೆ. ಅವರು ಜಮಖಂಡಿಯಲ್ಲಿ ಗಲಗಲಿಯವರು. ಅವರ ಮನೆಗೆ ಪ್ರಥಮ ಬಾರಿಗೆ ಹೋದಾಗ ಆ ದೇವದಾಸಿಯನ್ನು ನನಗೆ ಪರಿಚಯಿಸಿದ್ದು ಸತ್ಯಕಾಮರು. ಇವಳು ಈ ಊರಿನ ದೇವದಾಸಿ ಮಗಳೇ, ಆದರೆ ನಾನು ಕಂಡ ಅತಿ ದೊಡ್ಡ ಪತಿವ್ರತೆ. ಇದನ್ನು ಹೇಗೆ ಇಂಟರ್ಪ್ರಿಟ್ ಮಾಡ್ತೀರಿ? ನನಗೆ ಆಗ ಅರ್ಥ ಆದದ್ದು. ನಾನು ತಕ್ಷಣ ಆ ತಾಯಿಗೆ ನಮಸ್ಕಾರ ಮಾಡಿದೆ. ನನಗೆ ಆ ಕ್ಷಣಕ್ಕೆ ಅರ್ಥ ಆದದ್ದು, ದೇಹದ ಮಾರಾಟ ಅನಿವಾರ್ಯವಾಗಿ ದೇವದಾಸಿ ಪದ್ಧತಿಯಿಂದ ಬಂದು ಬಿಟ್ಟಿದೆ, ಮಾಡಲೇಬೇಕು ಅಂತ ಆ ಪರಂಪರೆಯಿಂದ. ಅವಳು ಬಹುಶಃ ನಿರಂತರವಾಗಿ ಹತ್ತು ಹಲವು ಜನ ದೇಹವನ್ನು ಹಂಚಿಕೊಳ್ಳುವಾಗ, ಇದ್ದ ಗಂಡಸರ ಜೊತೆಗೆ ಮಲಗುವಾಗ, ಭಗವಂತ ನಿನ್ನ ಕಡೆಗೆ ಕರ್ಕೊ ಅಂತ ಪ್ರಾರ್ಥಿಸ್ತಿದ್ದಿರಬೇಕು. ಮಾನಸಿಕವಾಗಿ ಅವಳು ಪತಿವ್ರತೆ, ಅವನ ಜೊತೆಗೇ ಮಲಗಿದ್ದಾಳೆ, ದೇಹವನ್ನು ಕೊಟ್ಟುಕೊಂಡಿದ್ದಾಳೆ. ಹೀಗೆ ನಮ್ಮ ಲೌಕಿಕ ನಾವು ಮಾಡುವ ಕೆಲಸ ಎಂಥದೇ ಇರಲಿ, ಅವನೆಂಬ ಭಾವದಲ್ಲಿ ಮಾಡಿಬಿಟ್ರೆ ಅದು ಅವನನ್ನಲ್ಲದೆ ಇನ್ಯಾರನ್ನು ಮುಟ್ಟಕ್ಕೆ ಸಾಧ್ಯ ಇಲ್ಲ. ಎಲ್ಲ ಸಾಧ್ಯ ಇರುವ ಕ್ರೂಡ್ ರಫ್ ಎಕ್ಸಾಂಪಲ್ ಕೊಟ್ಟಿದ್ದೀನಿ.
No, you reminded me of my discussion with my father, and we never converged. So I want to be honest. I'm going to ask in English. If you look at what's going on in the world, the more you talk about at your level, the more people are moving to the other side. And they're following blindly with temples, religious. You're doing something, people go do something blind. You know, she sings that song, Ullavanai Shiva.
ಹೌದು, ಒಳ್ಳೆಯವನ ಶಿವಾಲಯವನ್ನು.
That's my favorite song, by the way. She sings that because I have stopped going to temple long time ago, because your house is a temple. Keep your house mind clean. You serve other people, you do your work. That's it. But we don't see that. We are moving more and more to the other side. That's why I see this disconnect. This is my 20 years fight with my father, is that the world is, you keep saying it, the world is moving to the other side.
ಇದು ಹೇಗೆ ಅಂದರೆ, you are talking about rituals and spirituality. Ritualistic and spiritualistic is two different angles ಅಲ್ವಾ?
Yeah. No, I'm talking about in our behavior.
I understood. ನಾವು ಎಲ್ಲವೂ ಕೂಡ ಏನು ಮಾಡ್ತೇವೆ ಅಂದರೆ, ಒಂದು ಆಚರಣೆಗೆ, ಒಂದು ವಿಧಿವಿಧಾನಕ್ಕೆ, ಒಂದು ಶಾಸ್ತ್ರಕ್ಕೆ, ಒಂದು ಕಟ್ಟುಕಟ್ಟಳೆಗೆ ಬೀಳ್ತೇವೆ. ಒಂದು ಥರದ ಫಾರ್ಮಿನ ಒಳಗೆ ಇರಲಿಕ್ಕೆ ನಮ್ಗೆ ಇಷ್ಟ.
ಇದು ಬೈಂಡಿಂಗ್ ಫ್ಯಾಕ್ಟರ್ ಆಗಿ ಇದು ಬೇಕು. ಇವತ್ತಿಷ್ಟು ಜನ ಯಾಕೆ ಬರಕ್ ಸಾಧ್ಯ ಆಯ್ತು ಹೇಳಿ? ನೀವು ಗಣಪತಿಯ ಪೂಜೆ ಮಾಡದಿದ್ರೆ ಇಷ್ಟು ಜನ ಯಾಕೆ ಬರ್ತಿದ್ರು? ನೀವೇ ಪ್ರಭುದೇವರ ಪೂಜೆ ಮಾಡ್ತೇವೆ ಅಂದ್ರೆ ಯಾರು ಬರ್ತಿದ್ರು ಅಲ್ವಾ? ನಿಮ್ಮನ್ನು ಮೆಚ್ಚುವ ನಾಲ್ಕಾರು ಜನ ಬರ್ಬಹುದು. ಬಂದವರು ಕೆಲವರು ಇವನೇನು ಪ್ರಭುದೇವ ಪೂಜೆ ಮಾಡಿಸ್ಕೊಳ್ಳಕ್ಕೆ ಅಂದ್ಕೊಂಡು ಹೋಗಬಹುದು ಅಲ್ವಾ? ಇವರು ಪೂಜೆ ಮಾಡ್ಲಿಕ್ಕೆ ಅರ್ಹರು ಅಂತ ಕೆಲವರು ಹೇಳ್ಬೋದು, ಹೀಗೂ ಮಾಡಬಹುದಾ ಅಂತ ಕೆಲವರು ಮಾತಾಡಿಕೊಂಡು ಹೋಗ್ಬೋದು. ಏಕಭಾವದಿಂದ ಒಂದು ಜಾಗಕ್ಕೆ ಸೇರಿ ಇದು ಮಾಡಿದ್ದು ಚೆನ್ನಾಯ್ತು, ನಮ್ಗೆಲ್ಲ ಖುಷಿ ಆಯ್ತು, ಧನ್ಯತಾ ಭಾವ ಬಂತು ಅಂತ ಹೇಳೋದು ಇಂಥ ರಿಚುವಲ್ನಲ್ಲಿ. ರಿಚುವಲ್ ಬೇಕು ಒಂದು ಸೊಸೈಟಿಯ ಒಳಗೆ ಇರುವಾಗ, ಒಂದು ಸಾಮಾಜಿಕ ಬಂಧನವನ್ನು ಒಪ್ಪಿಕೊಂಡಾಗ, ಸೋಷಿಯಲ್ ನಾರ್ಮ್ಸ್ ಅನ್ನು ಅಕ್ಸೆಪ್ಟ್ ಮಾಡಿದಾಗ ಅನಿವಾರ್ಯವಾಗಿ ಬೇಕು. ಯಾವುದು ಅಲ್ಲಮ, ಬಸವಣ್ಣ ಅಲ್ಲಮ ಅಥವಾ ಆ ಸ್ಟೇಜ್ ಅಂತ ಹೇಳ್ತೇವಲ್ಲ, ಅದು ಖಂಡಿತ ಈ ಸ್ಟೇಜ್ ಅಲ್ಲ. ರಮಣರಿಗೆ ಕೂಡ ಒಬ್ಬ ತಾಯಿಗೆ ಒಂದು ದೇವಸ್ಥಾನ ಕಟ್ಟಬೇಕು ಅಂತ ಆಯಿತು. ಎಲ್ಲ ಕಳಚಿಕೊಂಡ ಶ್ರೀ ರಮಣರಿಗೂ ಕೂಡ ರಮಣ ಮಹರ್ಷಿಗಳು ತನ್ನ ತಾಯಿಯನ್ನು ತಾನು ಸಂಸ್ಕಾರ ಮಾಡಿದ್ದಲ್ಲದೆ ಅವ್ರಿಗೊಂದು ದೇವಸ್ಥಾನ ಕಟ್ತಾರೆ. ಇವತ್ತಿಗೂ ಕೂಡ ಅದು ಇದೆ ತಿರುವಣ್ಣಾಮಲೈಯಲ್ಲಿ. ಯಾಕೆ? ಅವರಿಗೆ ಗೊತ್ತಾಯಿತು, ನನ್ನನ್ನು ಹೆತ್ತ ತಾಯಿಗೂ ಕೂಡ ಈ ಜನ ಒಂದು ಗೌರವ ಸಲ್ಲಿಸಬೇಕು. ಯಾಕೆ? ಈ ದೇಹ ಒಂದು ಮ್ಯಾನಿಫೆಸ್ಟೇಷನ್. ಈ ದೇಹ ಇಲ್ಲದಿದ್ರೆ ಈ ದೊಡ್ಡ ಕೆಲಸ ಯಾವುದೋ ಭಗವಂತ ಮಾಡಿಸಿದ್ದು ಸಾಧ್ಯ ಆಗ್ಲಿಲ್ಲ ಅಂತ. ಹಾಗಾಗಿ ರಿಚುವಲ್ ಅನ್ನ ಅಲ್ಲಗಳೆಯುವುದಲ್ಲ, ಅಲ್ಲಗಳಿಲಿಕ್ಕೂ ಇಲ್ಲ. ನಾವು ಇನ್ನೂ 1000 ವರ್ಷ ಹೋದ್ರೂ ಈ ರಿಚುವಲ್ ಇದೇ ಇರ್ತದೆ ಮತ್ತು ಇದೇ ಬಲವಾಗಿ ನಮ್ಮನ್ನು ಕೂಡಿಸುವುದು, ನಮ್ಮ ಒಳಗನ್ನು ಎಬ್ಬಿಸುವುದು, ನಮಗೆ ಪದೇ ಪದೇ ಅಲಾರ್ಮ್ ಮಾಡುವುದು, ಇದು ಖಂಡಿತ ಅಲ್ಲ ಅಂತಲ್ಲ. ಆದರೆ ಅವರು ಹೇಳಿದ ಹಾಗೆ ಇದೇ ಫೈನಲ್ ಆದರೆ ನಾವು ಅಲ್ಲಮನ ಸಾಧ್ಯತೆಯನ್ನು, ಬಸವಣ್ಣನ ಸಾಧ್ಯತೆಯನ್ನು, ಅಕ್ಕನ ಸಾಧ್ಯತೆಯನ್ನು ಮಿಸ್ ಮಾಡ್ತೇವೆ. ಹೌದು, ಇದು ಹೊರಗಿನ ಜಗತ್ತಿನ ಎಲ್ಲ ಸಂಬಂಧಗಳನ್ನ ಬೆಸೆಯುವ ಸೂತ್ರವಾಗಿ ಬೇಕು. ಅಂತರಂಗದ ಸೂತ್ರವಾಗಿ ಆ ಭಗವಂತನ ಜೊತೆಗಿನ ಅನುಸಂಧಾನ, ಅದು ಜೀವದ ಜೊತೆಗಿನ ಬಾಂಧವ್ಯ, ಅದು ನನ್ನ ಮತ್ತು ಅವನನ್ನು ಮಾತ್ರ ನೆನಪಿಸುವ, ಇನ್ನೊಬ್ಬರನ್ನ ಯಾರನ್ನು ಸೇರಿಸಿಕೊಳ್ಳದ ಒಂದು ಏಕಾಂತ, ಅದು ನಮ್ಮ ಒಳಗಿರಲಿ. ಮಾಡು ಎರಡು ಮನೆಯನ್ನು ಅಂತ ನಮ್ಗೆ ಹೇಳ್ತಾರಲ್ಲ DVG ಅವರು, ಒಳಗೊಂದು ಕೋಣೆ ಹೊರಗೊಂದು ಕೋಣೆ. ಹೊರಗಿನ ಕೋಣೆಯಲ್ಲಿ ಇದೆಲ್ಲ ಬೇಕು, ಒಳಗಿನ ಕೋಣೆಯಲ್ಲಿ ನಾನು, ನನ್ನ ಅಂತರಂಗ. ನಮ್ಮ ಅಪ್ಪ ಹೇಳ್ತಿದ್ರು, ಧರ್ಮಕ್ಕೆ ಮೂರು ಮುಖ ಮಗಳೇ, ಒಂದು ಸಾಮಾಜಿಕ, ಒಂದು ಸನಾತನ, ಮತ್ತೊಂದು ವೈಯಕ್ತಿಕ ಅಂತ. ಸನಾತನ ಧರ್ಮ ಯಾವುದು ಅಂದ್ರೆ ಜಗತ್ತು ಅನೂಚಾನವಾಗಿ ನಡೆಸಿಕೊಂಡು ಬಂದದ್ದು, ನಿಲ್ಲಿಸದೆ, ಬದಲಾಗುವುದೇ ಇಲ್ಲ ಅದು. ನೀನು ಬೇಡ ಅಂದ್ರೂ ಅದು ನಡೀತದೆ ಮಗಳೇ, ಅದು ತನ್ನನ್ನು ಸ್ಥಾಪಿಸಿಕೊಂಡು ಕರ್ಕೊಂಡು ಹೋಗೋರನ್ನು ಕರ್ಕೊಂಡು ಹೋಗ್ತಲೇ ಇರ್ತದೆ, ಅದು ಸನಾತನ ಧರ್ಮ. ಕೆಲವು ಇದ್ದಾವೆ ಸಾಮಾಜಿಕ ಧರ್ಮ, ಅದು ಸಾಮಾಜಿಕ ವ್ಯವಸ್ಥೆ ಆ ಸಂದರ್ಭದಲ್ಲಿ ಒಪ್ಪಿಕೊಂಡದ್ದು. ಈಗ ಉದಾಹರಣೆಗೆ ಒಂದು ಕಾಲಕ್ಕೆ ಬಾಲ್ಯ ವಿವಾಹ ಸಾಮಾಜಿಕ ಧರ್ಮ, ಸತಿ ಪದ್ಧತಿ ಸಾಮಾಜಿಕ ಧರ್ಮ, ಕಾಲಾಂತರದಲ್ಲಿ ಬದಲಾಗ್ತದೆ. ಸಾಮಾಜಿಕ ಧರ್ಮ ಕಾಲಾಂತರದಲ್ಲಿ ಬದಲಾಗ್ತದೆ, ಅದು ಬಂದು ಹೋಗುವ ಒಂದು ಧರ್ಮದ ಫಾರ್ಮೇ. ಇನ್ನೊಂದು ಇದೆ ಮಗಳೇ, ವೈಯಕ್ತಿಕ ಧರ್ಮ. ಅದು ನನಗೆ ಬೇಕಾದದ್ದನ್ನು ನಾನು ಮಾಡುವುದು, ನಿನಗೆ ಬೇಕಾದದ್ದನ್ನು ನೀನು ಮಾಡುವುದು. ನಾವು ಅಲ್ಲಿ ಒಬ್ಬರನ್ನೊಬ್ಬರು ಇಂಟರ್ಫಿಯರ್ ಮಾಡ್ಲಿಕ್ಕಿಲ್ಲ. ಈ ಮೂರು ಎಚ್ಚರ ಇದ್ರೆ ನಮಗೆ, ನಾವು ಯಾವುದನ್ನು ಗೌರವಿಸುವುದಿಲ್ಲ.
ಅಕ್ಕ ಅಲ್ಲಮನ ದಾರಿ ವೈಯಕ್ತಿಕ ಧರ್ಮ, ಬಸವಣ್ಣನ ದಾರಿ ಸಾಮಾಜಿಕ ಧರ್ಮ. ಹಾಗೆಯೇ ಜಗತ್ತು ನಡೆದುಕೊಂಡು ಬಂದ ಇವತ್ತಿನವರೆಗಿನ ಧರ್ಮ ಸನಾತನ ಧರ್ಮ. ಮೂರು ಇಲ್ಲದಿದ್ರೆ ಅಸ್ತಿತ್ವವೇ ಇಲ್ಲ. ಹೇಳಿ.
How do you interpret Osho? Is he ahead of his time? Ahead of his time.
Definitely, definitely, no doubt about it. ಅಂದರೆ ಓಶೋ ಒಂದು ಕಾಲದ ಜನರಿಗೆ ಏನನ್ನು ಹೇಳಿದ ಅದನ್ನು ಬಹುಶಃ ಈಗಿನ ಕಾಲದವರು ಹೇಳಿದ್ರು ಅರ್ಥ ಆಗ್ತಿರ್ಲಿಲ್ಲ ಆಗ. ಯಾಕಂದ್ರೆ ಈಗಲೂ ಕೂಡ ಓಶೋ ಓದಿದ್ದೀರಾ ಅಂತ ಹುಬ್ಬು ಮೇಲೆ ಏರಿಸೋರು ನಾನು ಬಹಳ ಜನ ನೋಡಿದ್ದೇನೆ. ಇವತ್ತಿಗೂ ಕೂಡ ಓಶೋ ಅಂದ ತಕ್ಷಣ ಗಂಡು ಹೆಣ್ಣು ಕಾಮ, ಅದಕ್ಕೆ ಅವನು ಅಲ್ಲಿ ಅಮೆರಿಕಕ್ಕೆ ಹೋದ, ಅದಕ್ಕೆ ಅಮೆರಿಕದಲ್ಲಿ ಏನೋ ಆಟ ಆಡಿದ, ಆ ಹಾಗೆ ಮಾಡಿದ್ದಕ್ಕೇನೆ ರೇಗನ್ ಏನೋ ಮಾಡಿದ ಅಂತೆಲ್ಲ ಮಾತನಾಡುವ ಒಂದು ವಲಯವಿದೆ. ಆದರೆ ಬಹುಶಃ ಇನ್ನೊಂದು 1000 ವರ್ಷಕ್ಕೆ ಸಾಲಬಹುದಾದ ಜೀನಿಯಸ್ ಅವನು ಅನ್ನೋದ್ರಲ್ಲಿ ಡೌಟೇ ಇಲ್ಲ. ತಂತ್ರ ಅಂತ ಒಂದು ಪಥ ಇದೆ, ನಿಮಗೆಲ್ಲ ಗೊತ್ತು, ಅಭಿನವ ಗುಪ್ತನದ್ದು. ಅದನ್ನ ಅಭಿನವ ಗುಪ್ತ ಹೇಗೆ ಹೇಳ್ತಾನೆ ಅಂತಂದ್ರೆ, ಇದು ಒಂದು ದೇವವಲಯ ಅಂತ ಅವರು ಏಕಾಂತವನ್ನ ಹೇಳ್ತಾರೆ ಅಭಿನವ ಗುಪ್ತ. ಇದೊಂದು ಏಕಾಂತ ವಲಯ. ಅವರಿಗೆ ಹೇಗೆ ಅಂದ್ರೆ ಪಂಚ ಮಕಾರಗಳನ್ನು ದಾಟಬೇಕು. ಅದು ಮದ್ಯ, ಮಾನಿನಿ, ಮಾಂಸ, ಮುದ್ರೆ, ಮಂತ್ರ ಅಂತ ಈ ಐದನ್ನು ದಾಟಬೇಕು ಮಕಾರಗಳನ್ನು. ಮದ್ಯವನ್ನು ತೆಗೆದುಕೊಂಡು ತಾನು ತನ್ನತನವನ್ನು ಕಳೆದುಕೊಳ್ಳಲಿಕ್ಕೆ ಮತ್ತು ಕಳೆದುಕೊಳ್ಳದೆ ಅದನ್ನು ಮುಟ್ಟಲಿಕ್ಕೆ ಸಾಧ್ಯವ ಅನ್ನುವ ಒಂದು ಹಠವಾದಿ ಪರಂಪರೆ ಅದು. ಮಾಂಸವನ್ನು ತಿಂದು ಪರಿಶುದ್ಧನಾಗಿರ್ಲಿಕ್ಕೆ ಬರ್ತದ ಅನ್ನುವ ಹಠವಾದಿ ಪರಂಪರೆ, ಅದಕ್ಕೆ ವಾಮಪಂಥ ಅಂತ ಹೆಸರು. ಅದು ಬಲಪಂಥ ಅಲ್ಲ, ಎಡಪಂಥ. ಆಮೇಲೆ ಮಾನಿನಿ, ಹೆಣ್ಣನ್ನು ದೂರ ಇಟ್ಟೇ ಸನ್ಯಾಸ ದೇವರು ಅಂತ ಯಾಕೆ? ಹೆಣ್ಣು ಹತ್ತಿರ ಬಂದಾಗ ಇಂತಹ ಪ್ರಶ್ನೆಗಳನ್ನು ಅವ್ರು ಬಹಳ ಚೆನ್ನಾಗಿ ಕೇಳ್ತಾರೆ. ಒಬ್ಬ ಹೆಣ್ಣನ್ನು ಎದುರು ಬಂದಾಗ ನಿಂತಾಗ ನೋಡಲಿಕ್ಕೆ ಸಾಧ್ಯವಾಗದಿದ್ದರೆ ಅದೆಂಥ ಬ್ರಹ್ಮಚರ್ಯ ಅಂತ. ಹೆಣ್ಣನ್ನು ಕೃಷ್ಣ ಹೇಳ್ತಾನೆ, ನಾನು ನಡೆದ ದಾರಿ ಬ್ರಹ್ಮಚರ್ಯದ್ದು ಹೌದಾದರೆ ಆ ಉತ್ತರೆಯ ಗರ್ಭದಲ್ಲಿರುವ ಮಗು ನಾಶವಾಗದಂತೆ ನಾನು ನೋಡಿಕೊಳ್ಳುತ್ತೇನೆ ಅಂತ. ಇಡೀ ನಮಗೆ ಚರಿತ್ರೆ 16,008 ಜನ ಹೆಂಡಂದಿರನ್ನು ಕಟ್ಟಿಕೊಂಡವ ಅಂತ. ಉತ್ತರೆಯ ಗರ್ಭದ ಮಗು ಬದುಕಿತು. ಅರ್ಥ ಏನು ವೇದವ್ಯಾಸರು ಹೇಳೋದು? ಕೃಷ್ಣ ಬ್ರಹ್ಮಚಾರಿ. ಬ್ರಹ್ಮಚರ್ಯಕ್ಕೆ ಒಂದು ಹೊಸ ಇಂಟರ್ಪ್ರಿಟೇಷನ್ ಕೃಷ್ಣ ಕೊಟ್ಟ. ಇದನ್ನೇ ಅಭಿನವ ಹೇಳೋದು. ನೀನು 10 ಜನ ಹೆಣ್ಣು ಮಕ್ಕಳ ಜೊತೆಗೆ ಮಲಗಿಯೂ ನಿನಗೇನೂ ಆಗಬಾರದು. ಹಾಗಾದ್ರೆ ಹೆಣ್ಣು ಮಕ್ಕಳನ್ನೆಲ್ಲ ಕರ್ಕೊಂಬಂದು ಮಲಗುವುದಲ್ಲ, ಅದಕ್ಕೊಂದು ಏಕಾಂತ ವಲಯ.
ಅವಳು ಕೂಡ ಆ ದಾರಿ ನಡೆದವಳಾಗಿರಬೇಕು. ಆ ದಾರಿಯಲ್ಲಿ ನಡೆದ ಆ ತಾಯಿ, ತಾಯಿ ಅಂತಲೇ ಪ್ರಯೋಗ. ನಿಮಗೆ ಶಂಕರಾಚಾರ್ಯರ ಮಾತು ಗೊತ್ತಿರಬಹುದು. ಪ್ರೇಯಸಿ ಎಂದರೆ ತಾಯಿಯೇ, ತಾಯಿ ಎಂದರೆ ಪ್ರೇಯಸಿಯೇ ಅನ್ನುವ ಮಾತು ಆನಂದಲಹರಿಯಲ್ಲಿದೆ. ಇವರೂ ಕೂಡ ಒಬ್ಬ ಬ್ರಹ್ಮಚಾರಿಗಳು, ನೆನಪಿಟ್ಟುಕೊಳ್ಳಿ. ಶಂಕರಾಚಾರ್ಯರ ಆ ಭಾವ ಹೇಳುವಾಗ ಇನ್ನೊಂದು ಮಾತು ಹೇಳ್ತಾರೆ, ಯೋಗ ಮಾರ್ಗದಲ್ಲಿ ಒಂದೊಮ್ಮೆ ಸಾಮಾನ್ಯ ಹಂತದಲ್ಲಿದ್ದರೆ ಆಗ ಆ ಹೆಣ್ಣು ನನಗೆ ಸಂಬಂಧ ಆಗುವುದಕ್ಕೆ ಸಾಧ್ಯವಿಲ್ಲ. ಅದೇ ಯೋಗ ಮಾರ್ಗದಲ್ಲಿ ನಾನು ತುಂಬಾ ನಡೆದರೆ ನಾನು ಇಲ್ಲಿಯೇ ಇದ್ದು ಆ ಹೆಣ್ಣನ್ನು ಗರ್ಭಿಣಿ ಆಗುವಂತೆ ಮಾಡಬಹುದು. ಇಂಥ ವಾಕ್ಯಗಳೆಲ್ಲ ಏನನ್ನು ಹೇಳ್ತವೆ ಅಂದರೆ ಬ್ರಹ್ಮಚರ್ಯಕ್ಕೊಂದು ವಿಶೇಷ ಆಯಾಮ ಇದೆ. ಇದನ್ನ ಅಭಿನವ ತನ್ನ ಪಥದಲ್ಲಿ ನಡೆದು ತೋರಿಸುವ ಒಂದು ಪ್ರಾಕ್ಟಿಕಲ್ ಇಂಪ್ಲಿಮೆಂಟೇಷನ್ ಅನ್ನು ಮಾಡಿದ್ದು ತಂತ್ರದ ಮುಖಾಂತರ, ತಂತ್ರ ಮಾರ್ಗದ ಮುಖಾಂತರ. ಅವನ ತಂತ್ರಸಾರ ಸಂಗ್ರಹ ಇರಬಹುದು, ಅವನು ನಡೆದಂತಹ ತಂತ್ರಾಲೋಕಗಳಿರ್ಬೋದು. ನೀವು ಸುಮ್ಮನೆ ಅದನ್ನು ಗಮನಿಸಿದ್ರೆ ಅದರಲ್ಲಿ ಈ ಹೆಣ್ಣು ಮಕ್ಕಳ ಜೊತೆಗೆ ಏಕಾಂತ ವಲಯದಲ್ಲಿರುವಾಗ ಹೇಗೆ ಆ ದಾರಿ ನಡಿಬೇಕು ಅನ್ನೋ ಒಂದು ಪ್ರಕ್ರಿಯೆಯನ್ನೇ ಬರೀತಾನೆ ಅಭಿನವ ಗುಪ್ತ. ಅನ್ಫಾರ್ಚುನೇಟ್ಲಿ ಇದನ್ನು ಪಬ್ಲಿಕ್ಕಿಗೆ ಮಾಡ್ತೇನೆ ಅಂತ ಹೊರಟವ ರಜನೀಶ್. ಅದು ಅಭಿನವ 10 ಬಾರಿ ಹೇಳ್ತಾನೆ, ಅದು ಏಕಾಂತದಲ್ಲಿಯೇ ಆಗಬೇಕು. ಒಂದು ವೇಳೆ ಆ ಏಕಾಂತ ವಲಯಕ್ಕೆ ಮೂರನೆಯವ ಪ್ರವೇಶಿಸಿದರೆ ಆಗ ಮಾಡಲಿಕ್ಕೆ ಹೊರಟ ಪೂಜೆಯನ್ನು ನಿಲ್ಲಿಸಬೇಕು, ಮುಂದುವರಿಸಬಾರದು. ಮತ್ತೊಮ್ಮೆ ಆ ವಲಯ ನಿರ್ಮಾಣ ಆಗುವವರೆಗೆ ಅಲ್ಲಿಗೆ ಮೂರನೆಯವರು ಪ್ರವೇಶ ಆಗದೇ ಇರುವಂತಹ ಪರಿಶುದ್ಧತೆ ಕಾಪಾಡಿಕೊಳ್ಳಬೇಕು. ಸಿದ್ಧರಾದ ಪೂಜೆಯ ಅಭ್ಯರ್ಥಿಗಳು ಇಬ್ಬರೂ ಕೂಡ ತಮ್ಮ ಉನ್ನತ ಸ್ಥಿತಿ ತಲುಪುವವರೆಗೆ ಆ ಪೂಜೆಗೆ ತೊಡಗಬಾರದು. ಇಂಥ ಕೆಲವು ಕ್ಲಾಸ್ಗಳನ್ನು ಕೊಡ್ತಾರೆ. ಇದನ್ನ ತಗೊಂಡು ಬಂದು ಬೀದಿಯಲ್ಲಿ ಮಾಡ್ತೇನೆ ಅಂತ ರಜನೀಶ್ ಹೋದ. ಅಲ್ಲಿ ಅವನು ಫೇಲ್ಯೂರ್. ತಂತ್ರದ ನಿಜವಾದ ಪ್ರಾಕ್ಟಿಕಲ್ ಪಾಸಿಬಿಲಿಟಿಯನ್ನ ಅವನಿಗೆ ಕರಗತವಾಗಿ ಬಿಟ್ಟಿದ್ದನ್ನ 4 ಜನರಿಗೂ ಮಾಡಿ ತೋರಿಸ್ತೇನೆ ಅಂತ ಹೊರಟದ್ದೇ ಅವನ ಫೇಲ್ಯೂರು. ಅದೇ ಅವನ ಬೇರೆ ಬೇರೆ ರೀತಿಯ ಅಪಾರ್ಥಗಳಿಗೆ ಕಾರಣವಾಯಿತು. ಈ ಒಂದು ಕಾರಣಕ್ಕಾಗಿ ಅವನು ಬರೆದ ತಂತ್ರ the supreme understanding ಇರಬಹುದು, ತಾಂತ್ರಿಕ್ ಟ್ರಾನ್ಸ್ಫಾರ್ಮೇಶನ್ ಅನ್ನುವ ಪುಸ್ತಕ ಇರಬಹುದು, ಆಮೇಲೆ ಬುದ್ಧಿಸಮ್ನ ಮೇಲೆ ಅವನು ಬರೆದಂತಹ ಪುಸ್ತಕಗಳಿರ್ಬೋದು, ಉಪನಿಷತ್ತಿನ ಮೇಲೆ ಬರೆದ ಪುಸ್ತಕಗಳಿರ್ಬೋದು, ಯಾರು ಓದಕ್ಕೆ ಹೋಗಲ್ಲ. ಬಹುಶಃ ಅವನು ಬಹಳ ಡಿಫರೆಂಟ್ ಆದ, ನಾನು ಯಥಾರ್ಥ ಹೇಳುವುದಾದ್ರೆ ಸತ್ಯಕಾಮರು ಅಂತರಂಗದ ರಜನೀಶ್, ರಜನೀಶ್ ಬಹಿರಂಗದ ಸತ್ಯಕಾಮ. ನನ್ನ ಗುರುಗಳ ಬಗ್ಗೆ ನಾನು ಹೇಳ್ತೇನೆ.